ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೊಡ್ತೀನಿ. ಇಂದು SSLC ಗಣಿತದಲ್ಲಿ ಪಾಸಿಂಗ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ 4ನೇ ಭಾಗದಲ್ಲಿ ಅಪ್ಲೋಡನ್ನು ಮಾಡ್ತಾ ಇದ್ದೀನಿ. ನಿಮ್ಮ 2024ರ ಎಕ್ಸಾಮಿನೇಷನ್ಸ್ಗಾಗಿ ಖಂಡಿತವಾಗಿ ಈ ವಿಡಿಯೋವನ್ನು ನೋಡಿ. ಮಿನಿಮಮ್ ನೀವಿಲ್ಲ ಅಂತಂದರೆ ಕನಿಷ್ಠ 8 ಅಂಕಗಳಂತೂ ಕೂಡ ಡೆಫಿನೆಟ್ ಆಗಿ ಏನು ಮಾಡ್ತೀರಪ್ಪ ಅಂದರೆ ಪಡಿತೀರಿ. ಆ ಪ್ರಶ್ನೆಗಳು ಇಲ್ಲಿಂದಾನೇ ಬರ್ತವೆ. ಸೊ ಮೊದಲಿಗೆ ವೃತ್ತಗಳು ಪಾಠದಲ್ಲಿ ನೋಡೋಣ. ವೃತ್ತಗಳು ಪಾಠದಲ್ಲಿ ಎರಡು ಪ್ರಮೇಯ ಅಂತಲೂ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಸೊ ಮೊದಲನೇ ಪ್ರಮೇಯ ಹೇಳ್ತಾರೆ, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರ್ತದೆ ಅಂತಕ್ಕಂಥ ಪ್ರಮೇಯವನ್ನು ಚೆನ್ನಾಗಿ ತಾವು ಪ್ರಿಪ್ರೇಷನ್ ಅನ್ನು ಮಾಡ್ಕೊಂಡೋಗಿ. ಇದರಲ್ಲಿ ದತ್ತ ಇದೆ, ಓ ಕೇಂದ್ರವುಳ್ಳ ವೃತ್ತದ ಪರಿಧಿಯ ಮೇಲಿನ ಒಂದು ಬಿಂದು ಪಿ ಮೂಲಕ ಹಾದು ಹೋಗುವಂತೆ XY ಸ್ಪರ್ಶಕ ಎಳಿಬೇಕು. ಸಾಧನೀಯ OP ಲಂಬ XY. ರಚನೆ XY ಸ್ಪರ್ಶಕದಲ್ಲಿ Q ಬಿಂದುವನ್ನು ಗುರುತಿಸಿಕೊಂಡು OQ ಸೇರಿಸಬೇಕು. ಸಾಧನೆ ಚಿತ್ರದಿಂದ OQ S greater than OP ಅಂತ ಇದೆ. OQ ರೇಖೆಯಲ್ಲಿ ವೃತ್ತದ ಪರಿಧಿಯ ಮೇಲೆ ಮತ್ತೊಂದು ಬಿಂದು R ಅನ್ನು ಗುರುತಿಸಬೇಕು. OR is equal to OQ, therefore ವೃತ್ತದ ತ್ರಿಜ್ಯಗಳು ಸಮ. ಆದರೆ OQ greater than OR, OQ greater than OP. So ಇದೇ ರೀತಿಯಾಗಿರ್ತಕ್ಕಂಥದ್ದು ಹೇಳಿಕೆಗಳನ್ನು ಬರೆದು ಸೊ ಲಾಸ್ಟಿಗೆ ನೀವು ಏನು ಮಾಡಬೇಕು, ಪ್ರಮೇಯವನ್ನು ಸಾಧಿಸಿದೆ ಅಂತಿರಬೇಕು. ಸೊ ಇದು ಒಂದು ಪ್ರಮೇಯ ಏನಿದೆಪ್ಪ ಅಂದ್ರೆ ವೃತ್ತದ ಮೇಲಿದೆ. ಬಟ್ ಬಹಳ ಸರಿ ಪದೇ ಪದೇ ಏನು ಮಾಡ್ತಾರಪ್ಪ ಅಂದ್ರೆ ಇದೇ ಪ್ರಮೇಯ ನಿಮಗೆ ಬರ್ತಾ ಇದೆ. ಸೊ ಅದಕ್ಕಾಗಿ ನಾವೇನು ಹೇಳ್ಬೋದು, ಈ ವರ್ಷ ಇದೇನಿದೆ ನೋಡಿ, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರ್ತದೆ ಅಂತಕ್ಕಂಥದ್ದು ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಸೊ ಈ ಸಲ ನಾವೇನು ಮಾಡ್ಬೋದು, ಈ ಪ್ರಮೇಯ ಬರ್ಬೋದು ಅಂತಕ್ಕಂಥದ್ದನ್ನು ಹೇಳ್ಬೋದು 99%. ಯಾಕೆಂದರೆ ಈ ಪ್ರಮೇಯ ಲಾಸ್ಟ್ ಇಯರ್ ಬಂದಿದೆ. ಏನದು? ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆಳೆದ ಸ್ಪರ್ಶಕಗಳ ಉದ್ದಗಳು ಸಮವಾಗಿರ್ತವೆ. ಆದರೂ ಕೂಡ ಕಲ್ಕೊಳ್ರಿ, ಯಾಕೆಂದರೆ ಸರಣಿಗಾಗಿರ್ಬೋದು, ಪ್ರೀಪ್ರೇಟ್ರಿಗಾಗಿರ್ಬೋದು, ನಿಮ್ಮ ಕ್ಲಾಸಲ್ಲಿ ಟೆಸ್ಟ್ಗೂ ಕೂಡ ಇದನ್ನ ಏನು ಮಾಡ್ತಾರಪ್ಪ ಅಂದ್ರೆ ಕೇಳ್ತಾರೆ. ವೃತ್ತದ ಮೇಲೆ ಎರಡೇ ಎರಡು ಪ್ರಮೇಯಗಳಿದಾವೆ. ಸೊ ಎರಡರಲ್ಲಿ ಒಂದಂತನೂ ಕೂಡ ಖಂಡಿತವಾಗಿ ಬಂದೇ ಬರ್ತದ. ಇಲ್ಲಿ ಓ ದತ್ತ ಇದೆ, ಓ ಕೇಂದ್ರವುಳ್ಳ ವೃತ್ತಕ್ಕೆ ಬಾಹ್ಯ ಬಿಂದು ಪಿ ನಿಂದ PQ ಮತ್ತು PR ಸ್ಪರ್ಶಕಗಳನ್ನು ಎಳಿಬೇಕು. ಸಾಧನೀಯ PQ is equal to PR ರಚನೆ OP, OQ ಮತ್ತು ORಗಳನ್ನು ಸೇರಿಸಬೇಕು. ಸೊ ಸಾಧನೆ ತ್ರಿಭುಜ OQP ಮತ್ತು ತ್ರಿಭುಜ ORP. So ಮೊದಲನೇದು OQ is equal to OR, ಎರಡನೇದು OP is equal to OP, third one ಕೋನ OQP is equal to ಕೋನ ORP 90 degree. So ಲಂ ವಿ ಬಾ ಸಿದ್ಧಾಂತದ ಪ್ರಕಾರ ಸೊ ಇದನ್ನು ತಾವೇನು ಮಾಡಬೇಕು ಬರೆದು ಸೊ ಪ್ರಮೇಯ ಸಾಧಿಸಿದೆ ಅಂತ ಬರೆದ್ರೆ ಖಂಡಿತವಾಗಿ ಏನಾಗ್ತದಪ್ಪ ಅಂದ್ರೆ ಪ್ರಮೇಯ ಆಗ್ತದೆ. ಚಿಕ್ಕ ಪ್ರಮೇಯಗಳಿದಾವೆ, 3 ಮಾರ್ಕ್ಸಿಗೆ ಏನಾಗ್ತದಪ್ಪ ಅಂದ್ರೆ ಈ ಪ್ರಮೇಯಗಳು ನಿಮ್ಮ ಎಕ್ಸಾಮ್ಗೆ ಬರ್ತಾವ. ಇನ್ನು ಮುಂದೆ ಸಾಧಾರಣವಾಗಿ ಕೆಲವೊಂದಿಷ್ಟು ಲೆಕ್ಕಗಳು ಕೂಡ ಬರ್ತಾವ. ಸೊ ಚಿತ್ರದಲ್ಲಿ ನೋಡ್ಕೊಡ್ರಿ, ಈ ಪರಿಕಲ್ಪನೆಗಳು ನಿಮಗೆ ಗೊತ್ತಿರಬೇಕು. ಇಲ್ಲಿ O ಅನ್ನ ಏನಂತಾರೆ, ವೃತ್ತ ಕೇಂದ್ರ ಅಂತಾರೆ. OR, OS, OA, OBಗಳನ್ನು ತ್ರಿಜ್ಯಗಳಂತಾರೆ. D ಅನ್ನ ಜ ಅಂತಾರೆ. AB ವ್ಯಾಸ, DCE ವೃತ್ತಖಂಡ, DCED ಲಘು AMB ADB ಅರ್ಧವೃತ್ತ ಖಂಡ, DMAD ಅಧಿಕ ವೃತ್ತಖಂಡ. ಈ ಚಿತ್ರದಲ್ಲಿರ್ತಕ್ಕಂಥದ್ದು ಏನು ಸೂಚಿಸಿದಾರೆ ನೋಡಿ, ಅದಕ್ಕೆ ಸಂಬಂಧಪಟ್ಟಂತೆ ಪರಿಕಲ್ಪನೆಗಳಿದ್ದಾವೆ. ಒಂದಂಕಕ್ಕೆ ಇದನ್ನು ಏನು ಮಾಡ್ಬೋದು, ಎಕ್ಸ್ಪೆಕ್ಟ್ಗಳನ್ನು ಮಾಡ್ಬೋದು. ಸೊ ಇನ್ನು ವೃತ್ತಛೇದಕ ಮತ್ತು ಸ್ಪರ್ಶಕಗಳ ಮೇಲೆ ಏನಾಗ್ತದಪ್ಪ ಅಂತಂದ್ರೆ ನಿಮಗೆ ಕೆಲವೊಂದಿಷ್ಟು ಸರಿ ಪ್ರಶ್ನೆಗಳನ್ನು ಸಹಿತನೂ ಕೂಡ ಕೇಳ್ತಾರೆ. ಸೊ ಇದು ವೃತ್ತಛೇದಕ, ಆಮೇಲೆ ವೃತ್ತ ಸ್ಪರ್ಶಕ ಬಿಂದು, ತ್ರಿಜ್ಯ ಮತ್ತು ಸ್ಪರ್ಶಕ, ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕ. ಸೊ ಇದನ್ನು ತಾವು ಸ್ವಲ್ಪ ನೋಡ್ಕೊಡ್ರಿ. ಇಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳಿದಾವೆ. ವೃತ್ತಕ್ಕೆ ಎಷ್ಟು ಸ್ಪರ್ಶಕಗಳನ್ನ ಎಳಿತಾರೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಗರಿಷ್ಠ ಎಷ್ಟು ಸ್ಪರ್ಶಕ ಎಳಿತಾರೆ, ವೃತ್ತಕ್ಕೆ ಒಟ್ಟು ಎಷ್ಟು ಸಮಾಂತರ ಸ್ಪರ್ಶಕಗಳನ್ನ ಎಳಿತಾರೆ, ವೃತ್ತದಲ್ಲಿ ಒಂದು ಸ್ಪರ್ಶಕಕ್ಕೆ ಸಮಾಂತರವಾಗಿ ಎಷ್ಟು ಸ್ಪರ್ಶಕಗಳನ್ನ ಎಳಿತಾರೆ. ಈ ನಾಲ್ಕರಲ್ಲಿ ಒಂದು ಕ್ವಶನ್ಸ್ ಅನ್ನ ಬಹಳ ಸರಿ ಅವ್ರು ಏನ್ ಮಾಡಿದಾರಪ್ಪ ಅಂದ್ರೆ ರಿಪೀಟ್ ಅನ್ನ ಮಾಡಿದ್ದಾರೆ. ಹಾಗಾದ್ರೆ ಯಾವೆಲ್ಲ ಎಕ್ಸಾಮ್ ಅಲ್ಲಿ ಕೇಳಿದ್ರು ಪ್ರಶ್ನೆಗಳನ್ನೋದಾದ್ರೆ, ಒಂದು ವೃತ್ತವನ್ನ ಎರಡು ಬಿಂದುವಿನಲ್ಲಿ ಛೇದಿಸೋ ರೇಖೆಗೆ ವೃತ್ತ ಛೇದಕ ಅಂತೀವಿ. ಒಂದು ಸರಳ ರೇಖೆ ವೃತ್ತದ ಒಂದು ಬಿಂದುವಿನ ಮೂಲಕ ಹಾದು ಹೋದರೆ ಅದನ್ನ ವೃತ್ತ ಸ್ಪರ್ಶಕ ಅಂತೀವಿ. ವೃತ್ತ ಸ್ಪರ್ಶಕ ಮತ್ತು ಸ್ಪರ್ಶ ಬಿಂದುವಿಗೆ ಎಳೆದ ಕೋನಗಳ ನಡುವಿನ ಕೋನ 90 ಡಿಗ್ರಿ ಇರ್ತದ. ಓಕೆ, ಸೊ ಇನ್ನು ಚಿತ್ರಾಧಾರಿತ ಪ್ರಶ್ನೆಗಳನ್ನು ನೋಡ್ಕೊಡ್ರಿ. ಇದು ಕೂಡ ನಿಮ್ಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಎಕ್ಸಾಮ್ ಅಲ್ಲಿ ಬರ್ತಕ್ಕಂಥ ಚಾನ್ಸಸ್ ತುಂಬಾನೇ ಇದೆ. ಇನ್ನು ಮುಂದಿನ ಪಾಠಕ್ಕೆ ಹೋಗೋಣ. ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು. ಇಲ್ಲಿಂದನೂ ಕೂಡ ನಿಮಗೆ 4ರಿಂದ 5 ಮಾರ್ಕ್ಸ್ಗಳು ಏನಾಗ್ತಾವಪ್ಪ ಅಂದ್ರೆ ಸೊ ಇಲ್ಲಿಂದ ನಿಮ್ಮ ಎಕ್ಸಾಮಲ್ಲಿ ಬರ್ತದೆ. ಸೊ ಫಸ್ಟ್ ಒನ್ ನೋಡಿ, ತ್ರಿಜ್ಯ R ಆಗಿರುವ ವೃತ್ತದಲ್ಲಿ ಎಸ್ ಕೋನ ಹೊಂದಿರುವ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅಂತ ಕೇಳಿದ್ದಾರೆ. ಸೊ ಸೂತ್ರಗಳನ್ನಿದ್ದಾವೆ. ಸೊ ಅವುಗಳನ್ನೆಲ್ಲ ಚೆನ್ನಾಗಿ ತಾವೇನು ಮಾಡಬೇಕು ಅಂತಂದರೆ ಪ್ರಾಕ್ಟೀಸ್ ಮಾಡಬೇಕು. ಆಲ್ರೆಡಿ ನಾನು ನಿಮ್ಗೆ ಏನು ಮಾಡಿದ್ದೀನಿ, ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಬಿಡಿಸಿದ ಕ್ವಶನ್ಸ್ಗಳನ್ನ ಪ್ಯಾಟರ್ನ್ಗಳನ್ನು ಕೊಟ್ಟಿದ್ದೀನಿ. ಓಕೆನಾ? ಇದೇ ಪ್ಯಾಟರ್ನಲ್ಲಿ ಲೆಕ್ಕಗಳನ್ನ ಕಳ್ಕೊಂಡೋಗಿ ಯಾವ ಲೆಕ್ಕ ಕಲಿಬೇಕು ಅನ್ನೋದನ್ನು ಕೂಡ ಇದೆ, ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಇದು 5 ಮಾರ್ಕ್ಸಿಗೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಅಂತ ಕೇಳ್ತಾರೆ. 4-5 ಅಂಕಕ್ಕೆ ಬರ್ತದೆ, ಬಹಳ ಅಪ್ಲೈಡ್ ಕ್ವಶನ್ಸ್ ಇರ್ತದೆ. ಓಕೆನಾ? ವೃತ್ತದ ಛಾಯೆಗೊಳಿಸಿದ ಭಾಗ ಆಗಿರ್ಬೋದು. ಸೊ ಅದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಸೊ ನೋಡಿ, ಇಲ್ಲಿ ಅದೇ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳಲ್ಲಿ ಯಾವ ತರನಾಗಿ ನಿಮಗೆ ಲೆಕ್ಕಗಳನ್ನ ಕೇಳ್ತಾರೆ. ಕಂಸವನ್ನ ಕಂಸದ ಉದ್ದ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ಅದನ್ನು ಸೂತ್ರ ಹಾಕಿ ಬಿಡಿಸ್ತಕ್ಕಂಥದ್ದು. ನೆಕ್ಸ್ಟ್ ಚತುರ್ಥಕ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥದ್ದು ಕೇಳಿದ್ದಾರೆ. ಸೊ ಯಾವ ತರನಾಗ ಅದನ್ನು ನಾವು ಕಂಡುಹಿಡಿಬೇಕಂತಕ್ಕಂಥದ್ದು. ಆಮೇಲೆ ಇಷ್ಟು ಕೆಳಗಡೆ ನೀವು ಏನು ಮಾಡಿಪ್ಪ ಅಂತಂದರೆ ಈ ಒಂದು 3 ಲೆಕ್ಕಗಳನ್ನು ಎರಡಿದಾವಲ್ಲ ಅವುಗಳನ್ನ ಪ್ರಾಕ್ಟೀಸ್ ಮಾಡಿಕೊಡ್ರಿ. ಒಂದು ಗಡಿಯಾರದಲ್ಲಿ ನಿಮಿಷದ ಮುಳ್ಳಿನ ಉದ್ದ 14 ಸೆಂಟಿಮೀಟರ್ ಇದ್ದು 5 ನಿಮಿಷದಲ್ಲಿ ಕ್ರಮಿಸುವ ವಿಸ್ತೀರ್ಣ. ಆಮೇಲೆ ಈ ಚಿತ್ರದಲ್ಲಿ ABCD ಅಂತಕ್ಕಂಥದ್ದು ಚೌಕ, ಅದರ ಬಾಹುವಿನ ಪ್ರತಿ ಉದ್ದ ಉಳಿದ 3 ವೃತ್ತಗಳಲ್ಲಿ 2 ಬಾಹ್ಯವಾಗಿ ವರ್ತಿಸುವಂತೆ A, B, C ಮತ್ತು D ಕೇಂದ್ರವಾಗಿ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಕ್ವಶನ್ಸ್ ಇತ್ತು. ಸೊ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ವೃತ್ತಗಳಿಗೆ ಸಂಬಂಧಪಟ್ಟಂತೆ ಎರಡೂ ಪಾಠದಲ್ಲಿ ಮಿನಿಮಮ್ 8ರಿಂದ 9 ಮಾರ್ಕ್ಸ್ಗೆ ಬರ್ತಕ್ಕಂಥ ಕ್ವಶನ್ಸ್ಗಳನ್ನು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ಮಾಡಿದ್ದೀನಪ್ಪ ಅಂದರೆ ಡಿಸ್ಕಸನ್ನು ಮಾಡಿದ್ದೀನಿ. ಸೊ ಖಂಡಿತವಾಗಿ ಪಾಸ್ ಮಾಡಿ ಅವುಗಳನ್ನ ಬರ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಿ. ಸೊ ಪ್ರಾಕ್ಟೀಸ್ ಮಾಡಿದರೆ ಯಾವುದೂ ಕಷ್ಟ ಅಲ್ಲ, ಇಲ್ಲಿಂದ ಪ್ರಶ್ನೆಗಳು ಬರ್ತಕ್ಕಂಥ ಚಾನ್ಸಸ್ ಅಂತಲೂ ಕೂಡ ತುಂಬಾ ಇದೆ. ಓಕೆನಾ? ಸೊ ನಾನು ಸಿಗ್ತೀನಿ ಮತ್ತೆ ಹೊಸದಾಗಿರ್ತಕ್ಕಂಥ ವಿಡಿಯೋದಲ್ಲಿ.
ಸೊ ದಯವಿಟ್ಟು ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಬೇಕು. ಇದೇ ಥರದ ಎಲ್ಲ ವಿಷಯಗಳಲ್ಲಿ, ಅದು ಕನ್ನಡ, ಇಂಗ್ಲೀಷ್, ಹಿಂದಿ, ವಿಜ್ಞಾನ, ಸಮಾಜ ವಿಜ್ಞಾನ ಎಲ್ಲ ವಿಷಯಗಳಲ್ಲಿನೂ ಕೂಡ ನಾವು ಪಾಸಿಂಗ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ಗಳನ್ನ ಹಾಕ್ತಾ ಇದ್ದೀವಿ. ಪ್ರತಿ ವಿಷಯದಲ್ಲಿ ನಮ್ಮ ಗುರಿ ಇದೆ 50 ಅಂಕ. ನಮ್ಮ ಎಲ್ಲ ಇದು ಪಾಸಿಂಗ್ ಪ್ಯಾಕೇಜ್ ವಿಡಿಯೋಗಳನ್ನು ನೋಡಿದರೆ ಮಿನಿಮಮ್ 50 ಮಾರ್ಕ್ಸ್ ಅಂತಲೂ ಕೂಡ ನೀವು ಡೆಫಿನೆಟ್ ಆಗಿ ಪಡಿತೀರಿ. ನನ್ನದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರೊವೈಡ್ ಮಾಡಿದ್ದೀನಿ, ಅವುಗಳಿಗೆ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ.